ಚಿಂತಿಲ್ದ ಚಿನ್ನದ ಹಂಗಿದ್ನ್ಯಾ, ಮಿಸ್ ಆಗಿ ನಿನ್ನ ಬಲಿಯಾಗ ನಾ ಬಿದ್ನ್ಯಾ. ಗಟ್ಟಿ ನೋಟಿನಂಗ ಇದ್ದವ ಚಿಲ್ಲರೆ ಹಂಗಾದ್ನ್ಯಾ. ಬೀಳಬಾರ್ದ ಬಿದ್ದನ ಪ್ರೀತಿಯ ಬಲಿಯಾಗ ಬೇಡ್ಕೊಂಡ ತಿನ್ನಂಗಾದ್ನ್ಯಾ. ನಾ ನಿಂಗೆ ನಂದಿದ್ನ್ಯಾ, ಅವನ್ಕಿಂತ ನಾ ಚಂದಿದ್ನ್ಯಾ. ನಮ್ಮವ್ವನ ಭಾಗ್ಯ ಲಕ್ಷ್ಮೀ ರೊಕ್ಕ ಎಲ್ಲ ಕೂಡಿ ಇಟ್ಟ, ಗಂಟನ ಗುಳದಾಳಿ ತಂದನ ಇಟ್ಟಿದ್ನ್ಯಾ. ಬ್ಯಾಡಂದ್ರು ಮುದ್ದಮ ನಿನ್ನ ಮೈಯ ಮುಟ್ಟಿದ್ನ್ಯಾ.
Hello hi friends, welcome to my YouTube channel. So guys, ಮೊದಲದಾಗಿ ನೀವು ವಿಡಿಯೋ ನೋಡಿರೋಬೋದಲ್ಲ. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋತಪ್ಪ ಅಂತ ನಾ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಎರಡು ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ. ಸೊ ಅಲೈಟ್ ಮೋಷನ್ ಪ್ರಾಜೆಕ್ಟ್ ಲಿಂಕ್ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. So full project link, so ಒಂದು ಬ್ಯಾಕ್ಗ್ರೌಂಡು, ಸೊ ಒಂದು ಸ್ಪೆಲ್ಲಿಂಗು. ಸೊ ಅದನ್ನು ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಸೀದಾ ಅಲೈಟ್ ಮೋಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಸೊ ಅಲೈಟ್ ಮೋಷನಲ್ಲಿ ಬಂದುಬಿಟ್ಟು ನಾವು ಫೋಟೋ ಹಾಗೆ ಹೇಗೆ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಲು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿದ್ದು ಮರಿಬೇಡಿ. ಸೊ ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡಿ. ಸೊ ಇಲ್ಲಿ ಕಾಣ್ತಿದ್ದಲ್ಲ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಯಾಮ್ರಾ ಕಾಣ್ತದಲ್ಲ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಬೇಕು ಫಸ್ಟ್ನೇದಾಗಿ. ಸೊ ಇಲ್ಲಿ ಮೇಲ್ಗಡೆ ಕಾಣ್ತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇನ್ನೊಂದು ಸಾರಿ ಕೆಳಗಡೆ ಕ್ಯಾಮ್ರಾ ಕ್ಲಿಕ್ ಮಾಡಿ. ಸೊ ನಾ ಕೈನ್ ಮಾಸ್ಟರ್ ಲೋಗೋ ಹಾಕಿರ್ತೀನಿ. ಸೊ ಈ ಲೋಗೋ ತೆಗೆದು ನಿಮ್ಮ ಫೋಟೋ ಹಾಕೋಬೇಕು, ಓಕೆನಾ? ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಫೋಟೋಗೆಲ್ಲ ಕಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಆ ಫೋಟೋ ಹಾಕೋಬೇಕು. ಸೊ ಮೊದಲದಾಗಿ ಫೋಟೋ. ಸೊ ನೆಕ್ಸ್ಟ್ ಅದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಸ್ವಲ್ಪ ದೊಡ್ಡ ಚಿಕ್ಕದಾದರೆ. ಸೊ ಇದೇ ಥರ ಇಲ್ಲೊಂದು ಅಲೈಟ್ ಮೋಷನ್ ಲೋಗೋ ಕಾಣ್ತಿದೆ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಮೇಲ್ಗಡೆ ಕಾಣ್ತಿಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಒಂದು ಸ್ವಲ್ಪ ಚಿಕ್ಕದಾಗಿದೆ, ಸೊ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಂತ ಹೇಳಿದ್ದೀನಿ ನಿಮಗೆ. ಸೊ ಇದೇ ಥರ ಮಾಡ್ಕೋತ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಕಾಣ್ತಿದೆ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದೇ ಥರ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮುಂದ್ಗಡೆ ಹೋಗ್ಬೇಕು ನೀವು.
ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಯಾಕಪ್ಪ ಇಷ್ಟು ದಿನ ಯೂಟ್ಯೂಬ್ ಚಾನಲ್ ಬಂದಾಗಿತ್ತು ಅಂದ್ಕೊಂತೀರ, ಸ್ವಲ್ಪ ಪ್ರಾಬ್ಲಮ್ ಆಗ್ಯದ ಅಂದ್ಬಿಟ್ಟು ಇಷ್ಟು ದಿನ ಆಫ್ ಇಟ್ಟಿದ್ದೆ. ಸೊ ಇವತ್ತಿನಿಂದ ಸ್ಟಾರ್ಟ್ ಡೈಲಿ. ಸೊ ಅದಕ್ಕೋಸ್ಕರ ನಿಮಗೆಲ್ಲರಿಗೆ ತಿಳಿಸ್ತೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ಇವತ್ತಿನಿಂದ ಇದೇ ಥರ ವೀಡಿಯೋ ಬರುತ್ತೆ ಇರುತ್ತೆ. ಸೊ ಈ ಥರ ಮುಂದ್ಗಡೆ ಹೋಗಿ ಅಲೈಟ್ ಮೋಷನ್ ಲೋಗೋ ಕಾಣುತ್ತೆ ನೋಡಿ, ಕೈನ್ ಮಾಸ್ಟರ್ ಲೋಗೋ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಫೈನಲ್ ಒಂದಿದೆ. ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟೇ. ಯಾವ ಥರ ಬಂದಂತ ಚೆಕ್ ಮಾಡೋಣ.
ಚಿಂತಿಲ್ದ ಚಿನ್ನದ ಹಂಗಿದ್ನ್ಯಾ, ಮಿಸ್ಸಾಗಿ ನಿನ ಬಲಿಯಗನ ಬಿದ್ನ್ಯಾ. ಗಟ್ಟಿ ನೋಟಿನಂಗ ಇದ್ದವ ಚಿಲ್ಲರೆ ಹಂಗಾದ್ನ್ಯಾ, ಬೀಳಬಾರ್ದ ಬಿದ್ದ.
ಸೊ ಶಿವಕಾಂತ್ ಅಣ್ಣಂದು ಸಾಂಗು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಮಾಡ್ದೆ ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಮೇಲ್ಗಡೆ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you friends, ಎಲ್ಲ ನೋಡಿದವರಿಗೆ.